ಇಪ್ಪತ್ತೆರಡು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಡೀ ದೇಶ ಅಭಿಮಾನ ಪಡ್ತಕ್ಕಂಥ ರಾಮನ ಮೂರ್ತಿ ಪ್ರತಿಷ್ಠಾಪನದ ಹಲವಾರು ವರ್ಷಗಳ ಕನಸು ಈಡೇರತಕ್ಕಂಥ ದಿನ. ಮತ್ತು ಇಡೀ ದೇಶ ಅಂತ ಪ್ರತಿಯೊಂದು ಮನೆಗಳಿಗೆ, ಪ್ರತಿಯೊಂದು ಸ್ಥಳದಲ್ಲಿ ಇವತ್ತು ಭಗವಧ್ವಜವನ್ನು ಹಾರಿಸಿದ್ದನ್ನು ನಾವು ಇಡೀ ದೇಶ ಜೊತೆಗೆ ಬೇಗ ಬೇಗ ಇವತ್ತು ಅಮೇರಿಕ ಇರ್ಬೋದು, ಜೊತೆಗೆ ಬೇಗ ಬೇಗ ದೇಶದಲ್ಲಿ ಸಹಿತ ಇವತ್ತು ರಾಮನ ಧ್ವಜವನ್ನು, ರಾಮನ ಸ್ಮರಣೆಯನ್ನು ಮಾಡಿದ್ದನ್ನು ನಾವು ಕೇಳಿದ್ವಿ. ಆ ನಂತರ ನಮ್ಮ ಕ್ಷೇತ್ರವಾದಂಥ ಎಂ ಕೆ ಹುಬ್ಬಳ್ಳಿಯಲ್ಲಿ ಆ ಧ್ವಜಗಳನ್ನ ತೆಗಿತಕ್ಕಂಥ ಕೆಲಸ ಇವತ್ತಿನ ಸರ್ಕಾರ ಅಧಿಕಾರಿಗಳು ಮಾಡಿದ್ದನ್ನು ತಮ್ಮ ಮೀಡಿಯಾ ಮುಖಾಂತರ ಕೇಳಲಿಕ್ಕೆ ನಾವು ಸಿಗ್ತೇವೆ. ಇವತ್ತು ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ನನ್ನ ಜೊತೆಗೆ ಮಾತಾಡೋದಂದ್ರೆ ನಾನು ಒಂದೇ ಒಂದು ಪ್ರಶ್ನೆ, ನಾನು ಅಲ್ಲಿರ್ತಕ್ಕಂಥ ಧ್ವಜ ಇದ್ದಂಥ ಸಂದರ್ಭದಲ್ಲಿ ಯಾವ ಕಾರಣದಿಂದ ನೀವು ಆ ಧ್ವಜವನ್ನು ತೆಗೆಸ್ತಕ್ಕಂಥ ಕೆಲಸ ಮಾಡಿದ್ರಿ? ಹೊಳ್ಳಿ ಎಲ್ಲವನ್ನ ಧ್ವಜವನ್ನು ಹಾಕಿ ಅಲ್ಲಿರ್ತಕ್ಕಂಥ ನಂದಿಕೇಶ್ವರ ದೇವಸ್ಥಾನ ಮುಂದ್ಗಡೆ ಇರ್ತಕ್ಕಂಥ ಆ ಧ್ವಜವನ್ನ ನಿಲ್ಲಿಸ್ಲಿಕ್ಕೆ ಯಾವ ರೀತಿ, ಯಾವ ಉದ್ದೇಶದಿಂದ ತಾವು ಕಂಬವನ್ನ ತೆಗೆದ್ರು? ತೆಗೆದಂತ ಕಂಬವನ್ನ ಯಾಕೆ ತೆಗೆದ್ರಿ ಅನ್ನೋ ಪ್ರಶ್ನೆ ಕೊಡ್ತಕ್ಕಂಥ ಕೆಲಸ ಇವತ್ತ ಸರ್ಕಾರ ಸರ್ಕಾರ ಅಧಿಕಾರಿಗಳು ಮಾಡಬೇಕಾಗತ್ತ. ತೆಗೆದ ನಂತರ ಮಂಡ್ಯದಲ್ಲಂತ ಘಟನೆ ಅಂತ ಮತ್ತೆ ನೀವು ಅದಕ್ಕೆ ಭಯಭೀತರಾಗಿ ಆ ಒಂದು ಧ್ವಜ ಕಂಬವನ್ನು ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ ನಂತರ ಆ ಕಂಬವನ್ನು ನಿಲ್ಲಿಸಿದಂಥ ಉದ್ದೇಶ ಯಾವ ಉದ್ದೇಶಕ್ಕೆ ತಾವು ಕಂಬವನ್ನ ನಿಲ್ಲಿಸಿದ್ರಿ? ತಮಗೆ ಒಂದು ಕಿವಿಮಾತನ್ನು ಹೇಳ್ತಕ್ಕಂಥ ಕೆಲಸ ಮಾಡುತ್ತೆ. ಜನಗಳನ್ನ, ಮತದಾರರನ್ನ, ಜೊತೆಗೆ ಹಿಂದೂಗಳನ್ನ ತಾವು ಗೊಂದಲಕ್ಕೆ ಈಡ್ತಕ್ಕ ಈಡು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಿಮ್ಮ ಕಡೆ ವಿನಂತಿ ಅದ, ಯಾವ ರೀತಿ ತಾವು ಧ್ವಜವನ್ನು ತೆಗೆದುತ್ತೀರಿ, ಒಳ್ಳೆ ಕಂಬ ಹತ್ತಕ್ಕಂಥ ಕಂಬವನ್ನು ನಿಲ್ಲಿಸ್ತಕ್ಕಂಥ ಉದ್ದೇಶ ನಿಮ್ದೇನಿದೆ, ಆ ನಿಲ್ಲಿಸ್ತಕ್ಕಂಥ ಉದ್ದೇಶನ ಸಫಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಆಗ್ತಕ್ಕಂಥ ಗೊಂದಲಕ್ಕೆ ತೆಗೆ ಎಳತಕ್ಕಂಥ ಕೆಲಸವನ್ನು ಮಾಡಬೇಕಂತೇಳಿ ಸರ್ಕಾರವನ್ನ ಜೊತೆಗೆ ಅದಕ್ಕೆ ಇನ್ವಾಲ್ವ್ ಆದಂಥ ಅಧಿಕಾರಿಗಳನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಸರ್ಕಾರ ಪದೇ ಪದೇ ಈ ರೀತಿಯ ಒಂದು ಗೊಂದಲಕ್ಕೀಡು ಮಾಡ್ತಾ ಇದೆಯಲ್ಲ, ಏನು ಉದ್ದೇಶ ಅಂತ?
ಇವತ್ತಿನ ಸರ್ಕಾರದ ನಾವೆಲ್ಲ ಆಡಳಿತವನ್ನು ನೋಡ್ತಾ ಇದ್ದೀವಿ ಕಳೆದ ಒಂದು ವರ್ಷ. ನಾವು ಹೇಳೋಕ್ಕಿಂತ ನೀವು ಪತ್ರಿಕಾ ಮಾಧ್ಯಮದವರು, ಇಲೆಕ್ಟ್ರಿಕ್ ಮೀಡಿಯಾದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಬಗ್ಗೆ ಅವ್ರಿಗೆ ಒಂದು ಅವಸ್ಥೆ ತಾವೆಲ್ಲ ಗೊಂದಲ ಕೊಡ್ತಾ ಇದ್ದಾರೆ. ಅವನ್ನೆಲ್ಲ ಮಗಿ ಮಾಸ್ತಕ್ಕಂಥ ಕೆಲಸ, ಜೊತೆಗೆ ಅವೆಲ್ಲ ಮಗಿ ಮಾಸ್ದಾಗ ಜನಗ ಒಂದು ಮೂಡನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ಸರ್ಕಾರ ಮಾಡ್ಬೋದು ಅಂತೇಳಿ ನನ್ನ ಒಂದು ಪ್ರಶ್ನೆ. ದಯವಿಟ್ಟು ಇದನ್ನೆಲ್ಲ ಬಿಟ್ಟು ಇವತ್ತು ಹಿಂದುತ್ವ ಜೊತೆಗೆ ರಾಮ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ ಬೇಕಾದಂಥ ದೇವರು, ಅವನ ಸ್ಮರಣೆ ಮಾಡೋ ಜೊತೆಗೆ ಗೊಂದಲಕ್ಕೆ ತೆಗೆಯತಕ್ಕಂಥ ಕೆಲಸ ಮಾಡಿ ಅಭಿವೃದ್ಧಿ ಕೆಲಸಕ್ಕೆ ತಾವು ಗಮನ ಕೊಡ್ಬೇಕಂತ ವಿನಂತಿ.